ದೀಪು ಚಿನ್ನ, ದೀಪು ಚಿನ್ನ, ಬಾ ಚಿನ್ನ, ನೆನ್ನೆಯಿಂದ ಎಷ್ಟು ಬಲವಂತ ಮಾಡ್ತೀನಿ, ನೀನು ಯಾಕೆ ಹಿಂಗೆ ಮಾಡ್ತಾ ಇದೀಯಾ? ಹ್ಞೂ ಹ್ಞೂ ದೀಪು ಚಿನ್ನ, ದೀಪು ಚಿನ್ನ, ದೀಪು ಚಿನ್ನ, ಬಾ ಚಿನ್ನ, ಬಾ ಬಂಗಾರ, ನೀನು ನನ್ನ ಬಂಗಾರಮ್ಮ, ಪ್ಲೀಸ್ ದೀಪು ಚಿನ್ನ, ನೀನು ಹಿಂಗೆ ಮಾಡಬೇಡ. ನಿನ್ನೆಯಿಂದ ನನಗೆ ತುಂಬ ಬೇಜಾರಾಗೈತೆ ಗೊತ್ತಾ? ಯಾಕೆ ನಾನು ಇಷ್ಟು ಬಲವಂತ ಮಾಡಿದ್ರು ನೀನು ಯಾಕೆ ನನ್ನ ಮೇಲೆ ಇಷ್ಟು ಪ್ರೀತಿ ತೋರಿಸ್ತಾ ಇಲ್ಲ? ಹಾಂ, ನನಗೆ ಎಷ್ಟು ನೀನು, ನಾನೇ ಸುಮ್ಮನಿದ್ರು ನೀನು ಎಷ್ಟು ಪ್ರೀತಿ ಕೊಡ್ತಿದ್ದೆ. ಹಾಂ, ನಾನೇ ಸುಮ್ಮನಿದ್ರು ಬಂದು ಹಂಗೇನೆ ನನ್ನ ಮೇಲ್ಮೇಲಕ್ಕೆ ಬೀಳ್ತಾ ಇದ್ದೆ. ನನ್ನ ಎಷ್ಟು ನೀನು ಹಚ್ಕೊಂಡಿದ್ದವಳು, ಯಾಕೆ ನನ್ನಿಂದ ಇಷ್ಟೊಂದು ದೂರ ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇದೆಯಾ ದೀಪು? ದೀಪು ಪ್ಲೀಸ್, ದೀಪು, ದೀಪು ಪ್ಲೀಸ್, ದೀಪು, ದೀಪು ಬಾ ದೀಪು.
ಸುಮ್ಮನೆ ಮುಚ್ಕೊಂಡು ಹೋದ್ರೆ ಸರಿ. ಹಾಂ, ನೀನು ಮಾಡಿರೋ ಹಲ್ಕ ಕೆಲಸಕ್ಕೆ ನೀನು ಐವತ್ತು ಸಾವಿರ ದುಡ್ಡು ದುಡ್ದು ನನ್ನ ಕೈಗೆ ತಗೊಂಬಂದು ಕೊಡು. ಅವ ಬೇಕಾದ್ರೆ ನನ್ನ ಹತ್ರ ಬಾ, ದುಡ್ಡು ದುಡ್ಕೊಂಬ ಫಸ್ಟ್ ಗಂಡ್ಸಾಗಿ. ಹ್ಞೂ, ಆಮೇಲೆ ಮಕ್ಳು ಮರಿ ಆದರೆ ಅವಾಗ ಸಾಕ ಯೋಗ್ಯತೆ ಇಲ್ಲವ, ಇವಾಗ ನಮ್ಮ ಹೊಟ್ಟೆನೇ ನೋಡ್ಕೊಳಕ್ಕಾಗಲ್ಲ, ಮಕ್ಳು ಮರಿ ನಿಲ್ ಸಾಕಕ್ಕೆ ಹೋಗೋಣ. ಹ್ಞೂ, ನೀನೇನೀಗ ಮಕ್ಳು ಮಾಡ್ಕೊ ಮಕ್ಳು ಮಾಡಿ ಹೋಗ್ತೀಯ, ಆಮೇಲೆ ಅನ್ಭವಿಸೋದು ನಾನು. ಹಾಂ, ನೀನು ಒಳ್ಳೆಯವನಲ್ಲ, ನೀನು ಹೋಗು. ಅದಕ್ಕೆ ಮತ್ತೆ ಲಕ್ಷಗಟ್ಟಲೆ ದುಡ್ಡು ಇವಾಗ ನೀನು ಏನಂದ್ರೂ ಒಂದು ಲಕ್ಷ ದುಡ್ಡು ತಗೊಂಡು ನನ್ನ ತಕ್ ಬಾ, ಆ ಲಕ್ಷ ದುಡ್ಡು ನನ್ನ ಕೈ ಕೊಡು. ಈಗ ಏನಾದರೂ ನಾನು ಪ್ರೆಗ್ನೆಂಟ್ ಆದ್ರೂ ಈ ಹಾಸ್ಪಿಟ್ಲಿಗೆ ತೋರಿಸ್ಕೋಬೇಕು ನಾನು, ಮತ್ತು ಸ್ಕ್ಯಾನಿಂಗ್ ಮಾಡಿಸ್ಕೋಬೇಕು. ಏನಾದರೂ ಹೆರಿಗೆ ಸಮಯ ಅಂತ ಬಂದಾಗ ಸಿಸರಿನ್ ಆಯಿತು ಅಂದರೆ ಐವತ್ತು ಸಾವಿರ ದುಡ್ಡು ಬೇಕು, ಮತ್ತು ಅದು ಇದು ಅಂತ ಹೇಳಿ ಒಂದು ಲಕ್ಷ ದುಡ್ಡು ಬೇಕು. ಒಬ್ರಿಗೆ ಬಸ್ರಿ ಬಾಣಂತನ ಅಂತಂದರೆ ಒಂದು ಲಕ್ಷ ದುಡ್ಡು ಎತ್ತಿಡಬೇಕು. ಹಂಗೆ ನೀನು ಒಂದು ಲಕ್ಷ ದುಡ್ಡು ನನ್ನ ಕೈಗೆ ತಗೊಂಬಂದು ಕೊಡು. ಹ್ಞೂ, ಇನ್ನು ಹಣ್ಣು ಅದು ಇದು ಅಂತ ಹೇಳಿ ಅದಕ್ಕೆಲ್ಲನ ಸೇರಿ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ, ಲಕ್ಷ ಅದು ಇಪ್ಪತ್ತು ಸಾವಿರ, ಲಕ್ಷ ಅದೊಂದು ಒಂದೂವರೆ ಲಕ್ಷ ದುಡ್ಡು ತಗೊಂಬಂದು ಕೊಡು. ಆಮೇಲೆ ನನ್ನ ಹತ್ರ ಬಾ ನೀನು. ಹ್ಞೂ, ಅಲ್ಲಿವರೆಗೂ ನನ್ನ ನೀನು ಮುಟ್ಬೇಡ, ಸೈಡಿಗೆ ಹೋಗು ನೋಡಿ.
ಅಯ್ಯೋ ಅಯ್ಯೋ ಅಯ್ಯೋ, ಈ ಥರ ಕಂಡೀಷನ್ ಹಾಕಿದ್ರೆ ಹೆಂಗೆ ಅಮ್ಮ? ದೀಪು, ಈ ರೀತಿ ಕಂಡೀಷನ್ ಹಾಕ್ಬೇಡ ಪ್ಲೀಸ್. ದೀಪು, ದೀಪು, ಈ ರೀತಿ ಕಂಡೀಷನ್ ಹಾಕ್ಬೇಡ ದೀಪು. ಯಾಕೆ ಈ ರೀತಿ ಕಂಡೀಷನ್ ಹಾಕ್ತಾ ಇದೆಯಾ? ಈ ರೀತಿ ಕಂಡೀಷನ್ ಎಲ್ಲ ಹಾಕೇನೆ ಎಲ್ಲರೂ ಮಕ್ಕಳು ಮಾಡ್ಕೊಂತಾರ? ಯಾ ಹೇಳು ದೀಪು, ಹಾಂ, ಈ ರೀತಿ ಕಂಡೀಷನ್ ಯಾರು ಹಾಕ್ತಾರೆ? ಯಾರು ಹಾಕಲ್ಲ ದೀಪು. ದೀಪು ಪ್ಲೀಸ್, ದೀಪು, ದೀಪು, ದೀಪು.
ಏನೋ ಬಂದಾಗಿಂದಲೂ ಮೂರೊತ್ತು ನಿನಗೆ ತಿಂಬಕ್ಕಿಕ್ಕಿದ್ದೀವಿ. ಇನ್ನೊಂದು ದಿನ ಎರಡು ದಿನ ನೋಡ್ತೀನಿ, ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ನಾನೇನು ಸುಮ್ಮನಿರೋದಿಲ್ಲ ನೋಡಿ ಹೇಳಿರ್ತೀನಿ. ದೊಡ್ಡ ದುಡ್ಕಂಬ ಆಮೇಲೆ ಹ್ಞೂ ಎಲ್ಲ ಮಿಕ್ಕಿದ್ದೆಲ್ಲನ ಫಸ್ಟ್ ಗಂಡಸಾಗಿ ದುಡಿಯೋದ್ ಕಲಿ, ದುಡ್ಡು ದುಡ್ಕೊಂಬಂದು ಕೊಡು. ಹ್ಞೂ, ಆಮೇಲೆ ಮತ್ತೆ ನನಗೆ ಹೆಂಗೋ ತುಂಬ ಭಯ ಆಗ್ಬಿಟ್ಟಿತ್ತು, ಏನಪ್ಪ ಮಾಡೋದು ಇವಾಗ ನಾನು ಪ್ರೆಗ್ನೆಂಟ್ ಆಗಿದ್ರೆ ಏನು ಮಾಡೋದು ಅಂತ ತುಂಬ ಚಿಂತೆ ಆಗಿತ್ತು. ಹೆಂಗೋ ಸದ್ಯ ದೇವರು ನನಗೇನೂ ಕೊಟ್ಟಿಲ್ಲ, ಕೊಡಲಿಲ್ಲ ಅಂದರೆ ವಾಸಿ. ಹ್ಞೂ, ಇವಾಗ ನಾವು ಬದುಕೋದೇ ಕಷ್ಟ, ಸುಮ್ಮನೆ ಮಕ್ಕಳು ಮಾಡಿಕೊಂಡು ನಮ್ಮ ಮಕ್ಕಳನ್ನ ಯಾಕೆ ಕೈ ಅನ್ಸನ. ಹ್ಞೂ, ಮಕ್ಕಳು ಅಂತಂದರೆ ಸುಮ್ಮನೆ ಅಲ್ಲ, ಇವಾಗ ಚಿಕ್ಕವರಿಂದನ ಚಿಕ್ಕ ಮಕ್ಕಳನ್ನ ಸಾಕ್ಬೇಕಂದ್ರೆ ಎಷ್ಟು ಕಷ್ಟ. ಹ್ಞೂ, ನಮ್ಮಮ್ಮ ನೋಡಿದ್ರೆ ಇವಾಗ ಹಿಂಗೆ. ಹ್ಞೂ, ನಮ್ಮ ಕಷ್ಟ ನಮಗೆ, ನಿನ್ಗೇನೇನೇನು ಇಲ್ಲಿ ನೀನು ನಿಮ್ಮಮ್ಮಯ್ಯ ಬಾರಿ ಇದ್ದೀರ, ನಿಮ್ಮಮ್ಮ ಏನೋ ಕಷ್ಟ ಸುಖ ನೋಡ್ಕೊಂಬ ಅಂತಾಳಲ್ಲ, ಅದಕ್ಕೇನೆ ಈ ಕಂಡೀಷನ್ ಹಾಕಿದ್ದೀನಿ. ಹಾಂ, ನೀನು ನನ್ನ ಹತ್ರಕ್ಕೆ ಬರ್ಬೇಕಂತಂದರೆ, ನಾನು ಮುಟ್ಬೇಕಂತಂದರೆ ಒಂದೂವರೆ ಲಕ್ಷ ದುಡ್ಡು ಕೊಡು. ಹ್ಞೂ, ದುಡ್ಡು ನನ್ನ ಹೆಸರಿಗೆ ನಾನು ಫಿಕ್ಸೆಡ್ ಮಾಡಿಕೊಂಡು ಆಮೇಲೆ ನಿನ್ನ ಮಿಕ್ಕಿದ ಕೆಲಸ. ಹ್ಞೂ, ಅಷ್ಟೇನೆ ನಾನು ಈ ರೀತಿ ಕಂಡೀಷನ್ ಹಾಕಿದ್ದೀನಿ.
ಯಪ್ಪ ಯಪ್ಪ ಕಂಡೀಷನ್ನು. ಹ್ಞೂ ದೀಪು, ಯಾಕೆ ದೀಪು ಈ ರೀತಿ ಕಂಡೀಷನ್ ಹಾಕ್ತೀಯ? ಹ್ಞೂ ದೀಪು, ಈ ರೀತಿ ಕಂಡೀಷನ್ ಹಾಕ್ಬೇಡ, ನನಗೆ ತುಂಬ ಬೇಜಾರಾಗುತ್ತೆ. ದೀಪು ದೀಪು ಪ್ಲೀಸ್ ದೀಪು, ಈ ರೀತಿ ಕಂಡೀಷನ್ ಹಾಕ್ಬೇಡ. ಹ್ಞೂ ಹ್ಞೂ ದೀಪು.
ಮುಚ್ಕೊಂಡು ಹೋಗೋದ್ ಕಲಿ. ಹ್ಞೂ, ನಾನು ನಮ್ಮಮ್ಮ ಹೊಲದ್ದು ಏನಾನ ರಿಜಿಸ್ಟ್ರ್ ಐತೆ, ನಾವು ಹೋಗ್ತಾ ಇದ್ದೀವಿ. ಹ್ಞೂ, ಹೊಲದ್ದೇನಾನ ಸ್ವಲ್ಪ ಮಾತಾಡಬೇಕು, ಅದಕ್ಕೆ ನಾವು ಹೋಗ್ತಾ ಇದ್ದೀವಿ. ಇವಾಗೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಬರಬೇಕು ಟೌನ್ಗೆ ಹೋಗಿ.
ಹೌದಾ ದೀಪು? ದೀಪು ಇಲ್ಲಿ ನೋಡಿಲಿ, ನಿಮ್ಗೆ ಇವಾಗ ಆಸ್ತಿ ಎಷ್ಟು ಕೊಡ್ತಾ ಇದ್ದಾರೆ ಹೇಳು? ಹ್ಞೂ ಆಸ್ತಿ ಎಷ್ಟು ಕೊಡ್ತಾ ಇದ್ದಾರೆ ಅವರು? ಏನು ಎತ್ತ ಏನೋ ನನಗೆ ಹೇಳಲೇ ಇಲ್ಲ ಆಸ್ತಿ ಬಗ್ಗೆ, ನಾನು ಅದನ್ನು ಕೇಳೋಣ ಅಂತಲೇ ಬಂದೆ. ಅಲ್ಲ, ಅವ್ರ ಆಸ್ತಿ ಎಷ್ಟು ಕೊಡ್ತಾ ಇದ್ದಾರೆ ನಿನಗೆ?
ಎಷ್ಟಾದರೂ ಕೊಡಲಿ, ನಿನ್ಗೆ ಯಾಕೆ ಆಸ್ತಿ ಸುದ್ದಿ ಕಟ್ಕೊಂಡು ನಿನ್ಗೇನಾಗಬೇಕಾಗೈತೆ?
ಅಲ್ಲ ದೀಪು, ನೀನು ಚಿಕ್ಕ ಹೆಂಡ್ತಿ ಮಗಳು ಅಂತಂದರೆ ನಿಮ್ಮ ಅಮ್ಮನೇ ಸಮಭಾಗ ಮಾಡಬೇಕು. ಇವಾಗ ಹತ್ತು ಎಕರೆ ಹೊಲ ಐತೆ ಅವ್ರದ್ದು ಅಂತಂದರೆ ದೊಡ್ಡ ಹೆಂಡ್ತಿಗೆ ಐದು ಎಕರೆ, ಚಿಕ್ಕ ಹೆಂಡ್ತಿಗೆ ಐದು ಎಕರೆ ಅಂತ ಸಮಭಾಗ ಮಾಡ್ತಾರೆ. ಸಮಭಾಗ ಮಾಡಿಬಿಟ್ಟು ಅದ್ರಾಗ ಏನೈತೆ, ಅವರು ಮಕ್ಳಿಗೆ ಅವ್ರ ಭಾಗ ಕೊಡ್ಕೊಂತಾರೆ, ನಿಮ್ಮ ಮಕ್ಕ ನಿಮ್ಮಮ್ಮ ನಿಮ್ಮ ಮಕ್ಕಳಿಗೆ ಅವ್ರ ಮಕ್ಳಿಗೆ ಏನೈತೆ ಅದನ್ನು ಕೊಡ್ತಾರೆ. ಅವ್ರಿಗೆ ಎಷ್ಟು ಜನ ಮಕ್ಕಳು ಅವ್ರು ಅವ್ರು ಕೊಟ್ಕೊಂತಾರೆ, ಇವ್ರಿಗೆ ಎಷ್ಟು ಜನ ಮಕ್ಕಳು ಅವ್ರು ಕೊಟ್ಕೊಂತಾರೆ. ಹಂಗೆ ಹ್ಞೂ ಇವಾಗ ನೀನು ಒಬ್ಬಳೇ ಮಗಳಲ್ಲ, ಎಲ್ಲ ಐದು ಎಕರೆನೂ ನಿನಗಾಗುತ್ತೆ. ಅವ್ರಿಗೆ ಒಬ್ಬ ಮಗ ಒಬ್ಬ ಮಗಳು ಇರೋದ್ರಿಂದನ ಐದು ಎಕರೆ ಹೊಲದಲ್ಲಿ ಎರಡೂವರೆ ಎಕರೆ ಎರಡೂವರೆ ಎಕರೆ, ಅವ್ರೇನಾದರೂ ಹೆಣ್ಮಕ್ಳು ಬೇಡ ಅಂತಂದರೆ ಒಂದು ಎಕರೆ ಏನಾದರೂ ತಗೊಂಡ್ರೆ ಇನ್ನು ನಾಲ್ಕು ಎಕರೆ ಹೊಲ ಬರುತ್ತೆ. ಹ್ಞೂ ಇನ್ನು ಜಾಸ್ತಿ ಹೊಲ ಇದ್ದರೆ ಜಾಸ್ತಿ. ಹಿಂಗೆ ನಾನೊಂದು ಉದಾಹರಣೆ ಕೊಟ್ಟಿದ್ದು. ನೀನು ಇವಾಗ ಅರ್ಧ ಅರ್ಧ ತಗೋಬೋದಾಯ್ತಲ್ಲ ಭಾಗನ, ಎಷ್ಟು ಕೊಟ್ಟಿದ್ದಾರೆ ನಿಮಗೆ?
ಬಾರಮ್ಮ ದೀಪ, ಕುಮಾರಣ್ಣಯ್ಯ ಹೇಳ್ತು ಬಾರಮ್ಮ ನಿಮ್ಮ ದೀಪಂಗೆ ಕರ್ಕೊಂಡು ಅಂತ ಬಾ ಹೋಗೋಣ. ನೀವು ಮನೆಯಾಳೊಂದೊಂದು ನನಗೆ ಹ್ಞೂ ಕಾಟ ಇಲ್ಲಿ ಬಂದು ಸೇರ್ಕೊಂಡು ಇಲ್ಲ ತಲೆ ತಿಂತಾನೆ. ನಾವು ಎಷ್ಟನ ತಾಂಬ್ತೀವಿ ಎಷ್ಟನ ಬಿಡ್ತೀವಿ, ನಾವು ಸಮಭಾಗ ಏನು ತಾಂಬ್ತಿಲ್ಲ, ತಾಕಂತ ಇರೋದೇ ಎರಡು ಎಕರೆ, ಎರಡು ಎಕರೆ ಹೊಲನೇ ಸಾಕು ನಮಗೆ. ಹ್ಞೂ, ಎರಡು ಎಕರೆನೇ ಸಾಕು ನಮಗೇನು, ಯಾರೇನು ಯಾತು ಕೊಡೋದು ಬೇಡ, ಸಾಕು ನಮ್ಮ ಗುಂಡಣ್ಣ. ಗುಂಡಣ್ಣನ ಹೆಂಡ್ತಿ ಚೆನ್ನಾಗಿರ್ಲಿ ಹೇಳು ಅಷ್ಟೇ. ನಾವು ಹಿಂಗಂತ ಅನ್ಕೊಂಡು ಸುಮ್ಮನಾಗಿದ್ದೀವಿ, ಅವರು ಕೊಡಲ್ಲ ಏನಿಲ್ಲ ನಮ್ಮಂಥವ್ರಿಗೆ, ಅದಕ್ಕೆ ಅವ್ರ ಪಾಡಿಗೆ ಅವ್ರು ತಗೊಂಡು ಸುಮ್ಮನೆ ಇರ್ಲಿ ಹೇಳು ಅಂತೇಳಿ ಎರಡು ಎಕರೆ ತಗೊಂಡಿದ್ದೀವಿ. ಹ್ಞೂ, ಕೋಟಿಗೆ ಹಾಕಿದ್ರೆ ಬರುತ್ತೆ, ಆದರೆ ಓಡಾಡೋದು ಯಾರು ಅಂತೇಳಿ ಸುಮ್ಮನಾಗಿದ್ದೀವಿ, ಕೋಟಿಗೆ ಹಾಕೋಕ್ಕಾಗಲ್ಲ.
ಅಲ್ಲ, ಎಷ್ಟೊಂದು ಜಮೀನು ಐತೆ, ಎರಡು ಎಕರೆ ಮಾತ್ರ ತಗೊಂಬ್ತಾ ಇದ್ದೀರಲ್ಲ, ಅಲ್ಲ ನಿಮ್ಗೇನು ಅನ್ಸೋದಿಲ್ವಾ ದೀಪು? ಆರು ಎಕರೆ ಹೊಲ ಬರುತ್ತೆ ಕಣೆ, ಹನ್ನೆರಡು ಎಕರೆ ಒಂದೇ ಹತ್ರ ಇರೋದನ್ನ ಇವಾಗ ಆರು ಎಕರೆ ಚಿಕ್ಕ ಹೆಂಡ್ತಿ ದೊಡ್ಡ ಹೆಂಡ್ತಿ ಅಂತ ಹೇಳಿ ಸಮಭಾಗ ಮಾಡ್ತಾರೆ, ಅದು ಗೊತ್ತಿಲ್ಲ. ಹಾಂ, ನೀನು ಎದ್ರಕೊಂಬ್ತಾ ಇದೀಯ ಅದನ್ನು ಸಮಭಾಗ ಮಾಡೋ ಥರ.
ಕೋರ್ಟ್ಗೆ ಹಾಕೋದು ಬೇಡ, ಕೇಳ್ರಿ ಯಾರನ್ನಾದ್ರೂ ಕಲೆ ಹಾಕ್ಬಿಟ್ಟು ಯಾರನ್ನಾದ್ರೂ ಕೇಳ್ರಿ. ಹ್ಞೂ ಹಿಂಗಾಗೈತೆ ಹಿಂಗೆಲ್ಲ ಮಾಡಿಕೊಡ್ರಿ ಅಂತ ಹೇಳಿ ಎಲ್ಲನ ಒಳ್ಳೆ ಮಾತಲ್ಲಿ ಕೇಳ್ಕೊಂಡು ನೀವು ಯಾರನ್ನಾದ್ರೂ ಕುಂಡ್ರಿಸ್ಕೊಂಡು ದೊಡ್ಡವ್ರನ್ನ ನೋಡಿ, ಇವಾಗ ಚಿಕ್ಕ ಹೆಂಡ್ತಿ ದೊಡ್ಡ ಹೆಂಡ್ತಿ ನಾವು ಇವಾಗ ನಮ್ಗೆ ಸಮಭಾಗ ಮಾಡಿಕೊಡ್ಬೇಕು ಅಂತ ಹೇಳಿ ಮಾತಾಡಿ ಸಮಭಾಗ ತಗೊಂಬಂದು ಕಲೀರಿ. ಹ್ಞೂ ಸಮಭಾಗ ತಂಬಲಿಲ್ಲ ಅಂತಂದರೆ ಅಷ್ಟೇ, ಆಮೇಲೆ ನೀನು ನಿಮ್ಮಮ್ಮ ಹ್ಞೂ ಹೆಂಗಿರ್ಬೇಕಾಗುತ್ತೆ ಅಂದರೆ ಹಂಗಿರ್ಬೇಕಾಗುತ್ತೆ ನೋಡು. ಹ್ಞೂ ಸುಮ್ಮನೆ ಸಮಭಾಗ ತಗೊಳ್ರಿ.
ಎಂಥದ್ದು ಬೇಡ. ಹ್ಞೂ ನಮಗೆ ಓಟನು ಓಡಾಡೋಕ್ಕಾಗಲ್ಲ. ನಾವು ಅಲೇನೆ ಸಮಭಾಗನೂ ಬೇಡ, ಎಂಥದ್ದು ಬೇಡ ಅಂತೇಳಿ ಡಿಸೈಡ್ ಮಾಡಿದೀವಿ. ನಮ್ಮ ಪಾಡಿಗೆ ನಾವು ಅಲೇನೆ ಸುಮ್ಮನೆ ಇರಂಗೆ ಮಾಡಿದೀವಿ. ಹ್ಞೂ ನಮ್ಮ ಪಾಡಿಗೆ ನಾವು ಇರ್ತೀವಿ, ಅಂತ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ.
ಇಲ್ಲ ದೀಪು, ಏನಾದರೂ ಮಾಡಿ ಸಮಭಾಗ ತಗೊಳ್ರಿ, ನೀವು ಮಾಡಿರಿ ಸಮಭಾಗ ತಗೊಳ್ರಮ್ಮ.
ಏಯ್ ಯಾತು ಬೇಡ, ಸುಮ್ಮನೆ ಬಾರಮ್ಮ. ಇವನ್ ಮಾತು ಕೇಳಿದ್ರೆ ಅಷ್ಟೇನೆ. ಹ್ಞೂ ಅಲೇನೆ ಇವ್ರು ಹಾಕಿ ಎಲ್ಲನ ವಾಪಸ್ ಹೋಗೈತಂತೆ. ಹ್ಞೂ ಇವರಮ್ಮ ಎಲ್ಲ ಹಾಕಿದ್ಲಂತಲ್ಲ, ಅದೆಲ್ಲ ಆಗೈತಂತೆ. ಇವಾಗ ಯಾವುದು ಆಗಲ್ಲ ಬಾ. ಹ್ಞೂ ಸುಮ್ಮನೆ ಯಾಕೆ ಬಾರಮ್ಮ, ಸುಮ್ಮನೆ ಬಾ. ನಾವು ಏನೋ ಎರಡು ಎಕರೆ ಕೊಡ್ತಾ ಇದ್ದಾರೆ, ಎಲ್ಲ ಡಾಕ್ಯುಮೆಂಟ್ಗಳೆಲ್ಲ ಕೊಟ್ಟು ರಿಜಿಸ್ಟರ್ ಮಾಡಿಸಿ ಒಂದು ಬಾ. ಹ್ಞೂ
ದೀಪು ಎಷ್ಟೊತ್ತಿಗೆ ಬರ್ತೀರಾ?
ಎಷ್ಟೊತ್ತಾಗುತ್ತಾ ಗೊತ್ತಿಲ್ಲ. ಹ್ಞೂ ಎಷ್ಟೊತ್ತಿಗೆ ಬರ್ತೀವಿ ಅಂತ ಹೇಳಿ ಸುಮ್ಮನೆ ಬಿತ್ಕ. ಹ್ಞೂ ಇಲ್ಲ ಅಂತಂದ್ರೆ ಯಾವ್ದಾದ್ರು ಬತ್ತಿಗಾಗ ನಾವು ಹೋಗು. ಹ್ಞೂ ತಿನ್ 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 ಬಿತ್ಕೊಂಬದ್ ನೋಡ್ತೀಯ ಬರೇನಿ. ಯಾವ್ದಾದ್ರು ಬತ್ತಿಗೆ ಹೋಗಲ್ಲ ಏನಿಲ್ಲ.
ಎರಡು ಎಕರೆ ಹೊಲ ಸಿಗುತ್ತೆ ಅಂದರೆ ಅದನ್ನು ಮಾರ್ತಾ ಇದ್ದೀನಿ. ಹ್ಞೂ ನಾನೇನಾದರೂ ಮಾಡಿ ದೀಪನ ಮಾರಿಸ್ಬೇಕು. ಆದರೆ ಇವಳು ನಾನು ಹೇಳ್ದಂಗೆ ಕೇಳ್ತಾ ಇಲ್ಲ. ಹ್ಞೂ ನಾನು ಬಂದಾಗಿಂದಲೂ ಯಾಕೋ ಇವಳು ನನ್ನ ಮೇಲ್ಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ. ಹ್ಞೂ ಇಷ್ಟು ಅವಳು ಯಾಕೋನೋ ಇದನ್ನು ಮಾಡ್ತಾ ಇದ್ದಾಳೆ. ಹ್ಞೂ ಬಂದಾಗಿಂದ ಅವಳ ಪ್ರೀತಿ ನನಗೆ ಏನೂ ಸಿಕ್ಕಿಲ್ಲ. ಸೊ ನನಗಂತೂ ಯಾಕೆ ಅವಳು ಹಿಂಗೆ ಮಾಡ್ತಾ ಇದ್ದಾಳೆ ಅಂತೇಳಿ ಬೇಜಾರಾಗ್ತೈತಿ. ಏನು ಮಾಡೋದು? ಹ್ಞೂ ಅವಳು ನನ್ನ ಹತ್ರ ಚೆನ್ನಾಗಿದ್ರೇ ನನಗೊಂಥರ ಖುಷಿ. ನಾನು ಬಂದಾಗಿಂದಲೇ ಎಷ್ಟು ಬಲವಂತ ಮಾಡಿದ್ರು ನನ್ನ ಮೇಲೆ ಅವಳಿಗೆ ಪ್ರೀತಿನೇ ಇಲ್ಲ. ಯಾಕಪ್ಪ ಹಿಂಗಾಗ್ಬಿಟ್ಟೈತೆ? ಹ್ಞೂ ಒಂಥರ ಬೇಜಾರಾದಂಗೆ ಆಗುತ್ತೆ ದೀಪು ನನಗೆ. ಹಿಂಗೆ ಇದು ಮಾಡ್ತಿರೋದಕ್ಕೆ ಹೋಗತ್ತ ಇದೊಳ್ಳೆ ಸಮಸ್ಯೆ ಆತತ್ತ ನಮಗಂತೂ ತಲೆ ಕೆಟ್ಟಂಗಾಗೈತಿ. ಏನು ಮಾಡಬೇಕು ಏನು? ಹ್ಞೂ ಅಮ್ಮ ಏನು ಮಾಡೋದು ಅನ್ನಿಸ್ತೈತೆ ನನಗಂತೂ ಹೋಗತ್ತ. ಹ್ಞೂ ಈ ದೀಪನ ಹೆಂಗಾದರೂ ಪಡ್ಕೊಂಬಣ, ಹೆಂಗೆ ಬಲವಂತ ಮಾಡೋಣ ಇವಳಿಗೆ ಏನಾದರೂ ಮಾಡಿ ಈಗ ನನಗೆ ಯಾವುದಾದ್ರೂ ಒಂದು ಪಾಪ ಆಗಿಬಿಟ್ರೆ ನಮಗೆ ಇವಳೇನು ಎಲ್ಲಿಗೂ ಬಿಟ್ಟು ಹೋಗಲ್ವಲ್ಲ ಅಂತ ನನ್ನ ಐಡಿಯಾ. ಹ್ಞೂ ಆದರೆ ಅವಳು ಇವಾಗ ಏನೇ ಅಂದರೂ ಒಪ್ಕೊಳ್ತಾ ಇಲ್ಲ. ಎಷ್ಟು ಬಲವಂತ ಮಾಡಿದ್ರೂ ನನ್ನ ಪ್ರೀತಿ ಅವಳು ಒಪ್ಕೊಳ್ತಾನೆ ಇಲ್ಲ. ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾಳೆ. ತುಂಬ ಬೇಜಾರಾಗ್ತೈತೆ ಹೋಗತ್ತೆ ನನಗಂತೂ. ಬಂದಾಗಿಂದಲೂ ಇದೇ ಗೋಳು. ಏನು ಮಾಡೋಣ ಅನ್ನಿಸ್ತೈತಿ, ಏನು ಮಾಡೋಣ ಏನು ಮಾಡೋಣ ಇವಾಗ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಹ್ಞೂ ಏನಾದರೂ ಮಾಡಿ ಎರಡು ಎಕರೆ ಹೊಲ ಮಾರಿ ದುಡ್ಡು ಮಾಡ್ಕೊಂಡು ದೀಪನ ಮನೆ ಕಡೆ ಕರ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಹ್ಞೂ ಎರಡು ಎಕರೆ ಹೊಲ ಮಾಡಿದ್ರೆ ಹೆಂಗಾದ್ರೂ ಲಕ್ಷ ಬರುತ್ತೆ, ಒಂದು ಮೂವತ್ತು ಲಕ್ಷ ಅಂತೂ ಬರುತ್ತೆ, ಒಂದು ಹದಿನೈದು ಲಕ್ಷ ಅಂತೂ ಐತೆ ವ್ಯಾಲ್ಯೂ ಈ ಕಡೆ. ಹೆಂಗಂದ್ರೂ ಬರುತ್ತೆ, ಚೆನ್ನಾಗಿ ದುಡ್ಡು ಬರುತ್ತೆ, ಚೆನ್ನಾಗಿ ದುಡ್ಡು ಮಾಡ್ಕೋಬೋದು ನಾವು. ದೀಪ ಕಂಡೀಷನ್ ಹಾಕವಳೆ. ಹ್ಞೂ ನಾವು ಮಕ್ಕಳು ಮಾಡ್ಕೋಬೇಕು ಅಂತಂದರೆ ಒಂದೂವರೆ ಲಕ್ಷ ದುಡ್ಡು ತಗೊಂಬಂದು ಕೊಡ್ಬೇಕು ನೀನು ಅಂತ. ಏನು ಮಾಡೋದಪ್ಪ, ಮಕ್ಳು ಮಾಡ್ಕೊಂಬಕ್ಕೆಲ್ಲ ದುಡ್ಡು ತಗೊಂಬಂದು ಕೊಡ್ಬೇಕಾ ಅನ್ನಿಸ್ತೈತೆ. ಹ್ಞೂ ತಗೊಂಬಂದು ಕೊಟ್ಟು ಆಮೇಲೆ ನಾನು ಪ್ರೀತಿ ಮಾಡು ಅಂತ ಹೇಳ್ತಾಳೆ. ಏನು ಮಾಡಬೇಕು ಏನೋ ಹೋಗತ್ತ, ನನಗಂತೂ ಸಾಕಾಗ್ಬಿಟ್ಟೈತೆ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.